ಆತ್ಮೀಯ ರೈತ ಮಿತ್ರರಿಗೆ ನಮಸ್ಕಾರಗಳು. ಈ ವಿಡಿಯೋದಾಗ ನಾವು ಕಬ್ಬಿಗೆ ಉಣ್ಣಿ ರೋಗ ಬೀಳತೈತಿ, ಎದ್ರ ಸಂಬಂಧ ಬೀಳತೈತಿ, ಅದಕ್ಕೆ ಯಾವ ಔಷಧಿ ಸಿಂಪಡಣೆ ಮಾಡ್ರೆ ಸೂಕ್ತ ಅಂತೇಳಿ ಈ ವಿಡಿಯೋದಾಗ ತಿಳ್ಕೊಂಡು. ಈ ರೀತಿ ಉಣ್ಣಿ ರೋಗ ಬೀಳತೈತಿ ಕಬ್ಬಿಗೆ. ಈ ಎಲೆ ಮೇಲೆ ನೋಡ್ರಿ. ಇದು ಎದಕ್ಕೆ ಬೀಳತ್ತಂದ್ರೆ ಅತಿಯಾದ ತಂಪಾಕತಿ, ಅತಿಯಾಗಿ ಮಳೆ ಆತಂದ್ರೆ ತಂಪಾಗಿ ಉಣ್ಣಿ ರೋಗ ಬರ್ತೈತಿ ಕಬ್ಬಿಗೆ. ಇದೆಲ್ಲ ನೋಡ್ಬೋದು. ಈಗ ಕಳೆದ ವಾರದಾಗ ಅತಿಯಾಗಿ ನಿರಂತರವಾಗಿ ಒಂದು 5-6 ದಿವಸ ಮಳೆ ಆಯ್ತು. ಆ ಮಳೆ ಆಗಂತ ಏನು ವಾತಾವರಣ ಎಲ್ಲ ತಂಪಾತು, ಕ್ಲೈಮೇಟ್ ಎಲ್ಲ ಕೋಲ್ಡ್ ಆಗಿ ಈ ಉಣ್ಣಿ ರೋಗ ಬೀಳಾಕತ್ತಿ. ಇದಕ್ಕೆ ನಾವು ಈಗ ಸದ್ಯ ಔಷಧಿ ಯಾವ್ದು ಹೊಡ್ಯಾತದೀವಿ ಅಂದ್ರೆ ಕ್ಲೋರೋ ಮತ್ತು 1919 ಮತ್ತು ಒಂದು ಸಂತ ಹಾಕಿ ಹೊಡ್ಯಾತೀವಿ. ನೋಡ್ಬೋದು ಯಾವ ರೀತಿ ಬಿದ್ದೈತಿ. ಇಲ್ಲೆಲ್ಲ ಯಾವ ರೀತಿ ಐತಿ ನೋಡ್ರಿ, ಎಷ್ಟು ಬಿದ್ದೈತಿ. ವಾತಾವರಣದಲ್ಲಿ ತಂಪಾಗಿ ಮಳೆ ಹೆಚ್ಚಾಗಿ ಆತಂದ್ರೆ ಈ ಕಬ್ಬಿಗೆ ಉಣ್ಣಿ ರೋಗ ಬೀಳುತ್ತೆ ಸಹಜವಾಗಿ. ನೋಡ್ರಿ ಎಲ್ಲ ಎಷ್ಟು ಐತಿ. ಇದಕ್ಕೆ ಸದ್ಯ ಈಗ ಸದ್ಯ ನಾವು ಪಂಪಿಗೆ ಒಂದು 20 ಲೀಟ್ರ್ ಪಂಪಿಗೆ 110ರಿಂದ 120 ml chloro ಹಾಕತ್ತೀವಿ. ನಂತರ 1919 100 ಗ್ರಾಮ್, ಒಂದು ಪಂಪಿಗೆ 100 ಗ್ರಾಮ್ 1919 ಹಾಕೋದು. ಮತ್ತು ಈ ಸಂತ್ರ ದಾರು ಏನತ್ಲೆ ಒಂದೊಂದು 35ರಿಂದ 40 ಮಿಲಿ ಹಾಕೋದು. ಹಾಕಿ ಸ್ಪ್ರೇ ಮಾಡಿರಿ, ಕಮ್ಮಿ ಆಕತಿ. ಕ್ಲೋರೋಕ್ಕ ಇದು ಹುಳ ಎಲ್ಲ ಕಮ್ಮಿ ಆಕತಿ. 1919 ಮತ್ತು ಸಂತ್ರಾಕ ಏನಾಕತಿ, ಕಬ್ಬ ಎತ್ತರ ಆಕತಿ, ಗಣಿಕಿ ಹೆಚ್ಚಾಕವು, ಎತ್ತರ ಆಕತಿ. ಅದ್ರ ಸಂಬಂಧ ಅದನ್ನ ಹೊಡಿವು. ನೀವು ನೋಡ್ಬೋದು. ಈ ಔಷಧಿ ಹೊಡಿತದ್ವಿ. ಇದನ್ನು ಒಂದು ಪಂಪಿಗೆ 110ರಿಂದ 120 ml ಹಾಕ್ರಿ. ಮತ್ತು ಇದೇನೈತಿ 1919 ಪ್ಯಾಕೆಟ ಒಂದು ಪಂಪಿಗೆ 100 ಗ್ರಾಮ್ ಹಾಕೋದು. ನಂತರ ಇದೇನೈತಿ ಸಂತ್ರ 35ರಿಂದ 40 ml ಹಾಕೋದು. ಇಲ್ಲಿ ಇಷ್ಟು ಹಾಕೊಂಡು ಸ್ಪ್ರೇ ಮಾಡೋದ್ರಿಂದ ಈ ಕಡೆ ಉಣ್ಣೆ ರೋಗನೂ ಸಾಯ್ತೈತಿ ಮತ್ತು ಕಬ್ಬ ಕಲರು ಹಿಡಿತೈತಿ. ಮತ್ತು ಏನಾಕತಿ, ಇವು ಗಣಿಕೆಗಳು ಏನೈತಲ್ಲ ಇವು ಹೆಚ್ಚು ಹಿಗ್ತಾವು, ಎತ್ತರ ಎತ್ತರ ಆಕಾವು, ಕಬ್ಬು ಇಳುವರಿ ಚಲೋ ಹೊಂದತೈತಿ. ಈಗ ಸದ್ಯ ಅಷ್ಟು ಸ್ಪ್ರೇ ಮಾಡತ್ತಿದ್ವಿ. ಮತ್ತು ಮುಂದಿಂದ ಯಾವ ಸ್ಪ್ರೇ ಮಾಡ್ತೀವಿ ಅಂತೇಳಿ ಮುಂದಿನ ವಿಡಿಯೋದಾಗ ತೋರಿಸ್ಕೊಡ್ತೀನಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ವಿಡಿಯೋ ನೋಡ್ತಾ ಇದ್ರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಾಗ ಸಿಗೋಣ. ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು, ಧನ್ಯವಾದಗಳು.